ಬಿಲ್ಲವ ಸಂಘದ ಸಂಪರ್ಕದಲ್ಲಿ ಇಟ್ಕೊಂಡವ ನಾನು. ಗ್ರಾಮ ಪಂಚಾಯತ್ ಸದಸ್ಯನಿಂದ ಆರಂಭವಾಗಿ ಪಾರ್ಲಿಮೆಂಟ್ ಸದಸ್ಯನವರೆಗೆ ಪ್ರತಿ ಹೆಜ್ಜೆಯಲ್ಲೂ ಕೂಡ ಈ ಸಂಸ್ಥೆಗೆ ಒಂದು ರೀತಿ ಭಾವನಾತ್ಮಕವಾದಂಥ ಸಂಬಂಧಗಳನ್ನು ಹೊಂದಿದ್ದೆ. 11 ವರ್ಷದ ಕೆಳಗೆ ಇಲ್ಲಿ ಮಂತ್ರಿಯಾಗಿ ಬರುವಾಗ ಇಷ್ಟೇ ಪ್ರೀತಿಯಿಂದ ನನ್ನನ್ನು ಕರೆದು ನಿನಗೆ ಒಳ್ಳೆಯದಾಗಲಿ ಅಂತ ತಾವು ಶುಭ ಹಾರೈಸಿದ್ರಿ 11 ವರ್ಷದ ಕೆಳಗೆ. ಇವತ್ತು ಕೂಡ ಅಷ್ಟೇ ಪ್ರೀತಿಯಿಂದ ಕರೆದು ನನಗೆ ಶುಭ ಹಾರೈಸಿ ತುಂಬ ಪ್ರೀತಿಯಿಂದ ನನಗೆ ಆತ್ಮೀಯತೆ ಮತ್ತು ಭಾವನಾತ್ಮಕವಾದಂಥ ಸಂಬಂಧ ಇಟ್ಟುಕೊಂಡು ಶುಭ ಹಾರೈಸಿದಂಥ ಸಂಸ್ಥೆ ಇದು. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿಗೆ, ಆತ್ಮೀಯತೆಗೆ, ಸ್ನೇಹಕ್ಕೆ ಒಳ್ಳೆಯದಾಗಲಿ ಅನ್ನುವಂಥ ಹಾರೈಕೆಗೆ ಅತ್ಯಂತ ಪ್ರೀತಿಯ ತಲೆಬಾಗುವಿಕೆಯಿಂದ ನಮಸ್ಕಾರಗಳನ್ನು, ಧನ್ಯವಾದಗಳನ್ನು ಸಲ್ಲಿಸಬೇಕು ಅಂತ ಅನಿಸಿದೆ. ಈ ನಂಗಿದ್ದೆಲ್ಲ ಈ ಪೇಟೆ ಗೀಟ ಹಾಕೊಂಡು ಮಾತಾಡೋದು ಸ್ವಲ್ಪ ಕಷ್ಟ. ಹೌದಾ? ರಾಜಕಾರಣದಲ್ಲಿ ವ್ಯವಸ್ಥೆಗಳೇ ಹಾಗೆ. ಒಂದೊಂದು ಸಾರಿ ಸಾರ್ವತ್ರಿಕವಾದ ಶಕ್ತಿ ಸಿಗುತ್ತೆ, ಅಧಿಕಾರ ಸಿಗುತ್ತೆ. ಒಂದೊಂದು ಸಾರಿ ರಾಜಕಾರಣದ ದಿಕ್ಕಿನಲ್ಲಿ ಅನೇಕ ಅನಾಹುತಗಳು ಆಗುತ್ತೆ. ಇದೆಲ್ಲವುದರ ಮಧ್ಯೆ ಸಮಾಜದಲ್ಲಿ ದೇವರು ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅಷ್ಟು ಮುಂದುವರಿಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿ. ಹೆಚ್ಚು ಕಡಿಮೆ 34 ವರ್ಷದ ಕೆಳಗೆ ನಾನು ಗ್ರಾಮ ಪಂಚಾಯತ್ ಮೆಂಬರ್ ಆದದ್ದೇ ನಂಗೆ ಭಾಳ ಖುಷಿ ಕೊಟ್ಟಂಥ ವಿಚಾರ ಆಗಿತ್ತಾಗ. ನನ್ನ ಹಿರಿಯರೆಲ್ಲ ನೀನು ತಾಲೂಕು ಪಂಚಾಯತಿ ನಿಲ್ಲಬೇಕು ಅಂತ ಹೇಳಿದರು. ನಾನು ಹೇಳಿದೆ ಭಾಳ ಕಷ್ಟ ನನಗೆ, ತಾಲೂಕು ಪಂಚಾಯತ್ ದೊಡ್ಡದು, ನನ್ನ ಹತ್ರ ಖರ್ಚಿಗಿಲ್ಲ ಅಂತ ಹೇಳಿದೆ. ಬೇರೆ ಬೇರೆ ಕಾರಣಕ್ಕೆ ತಾಲೂಕು ಪಂಚಾಯತ್ ಮೆಂಬರ್ ಆಗಲಿಕ್ಕೆ ನನಗೆ ಆಗ ಅವಕಾಶಗಳಾಯಿತು. ಜಿಲ್ಲಾ ಪಂಚಾಯತಿ ನಿಲ್ಲಬೇಕು ಅಂಥೇಳಿ ನಮ್ಮ ಪಾರ್ಟಿಯವರು ಸೂಚನೆ ಕೊಟ್ಟರು. ಆವಾಗ ರಾಜು ಪೂಜಾರಿ ಜಿಲ್ಲಾ ಪಂಚಾಯತಿನ ಅಧ್ಯಕ್ಷರಾಗಿದ್ದರು. ನಾನು ಮಾಮೂಲಿ ವಿರೋಧ ಪಕ್ಷ ನಾಯಕ. ಆವಾಗ ನಮ್ಗೆ ಅಧಿಕಾರ ಇರಲಿಲ್ಲ. ತಾಲೂಕು ಪಂಚಾಯತ್ ಇದ್ದಾಗಲೂ ಕೂಡ ನಾನು ವಿರೋಧ ಪಕ್ಷ ಜವಾಬ್ದಾರಿ ನನಗೆ. ಜಿಲ್ಲಾ ಪಂಚಾಯತ್ ಇದ್ದಾಗಲೂ ಕೂಡ ರಾಜು ಪೂಜಾರಿ, ಶಂಕರ್ ಪೂಜಾರಿ ಅಧ್ಯಕ್ಷರಾಗಿದ್ದರು. ಆಗ ಜಿಲ್ಲಾ ಪಂಚಾಯತಿಗೆ ವಿರೋಧ ಪಕ್ಷ ನಾಯಕ ಅಂತೇಳಿ ಇಲ್ಲ, ನಮ್ಮ ಪಾರ್ಟಿಯವ್ರು ನಾವೇ ಹೆಸರಿಟ್ಕೊಂಡು ನಾವೇ ನಾಯಕ ಅಂತೇಳಿ ಓಡಾಡ್ದು ಓಡಂತ ಒಂದು ಕಾಲ ಇತ್ತಾಗ. ಬೇರೆ ಬೇರೆ ಕಾರಣಕ್ಕೆ MLC ಆಗಲಿಕ್ಕೆ, ಮಂತ್ರಿ ಆಗಲಿಕ್ಕೆ, ಕರ್ನಾಟಕ ರಾಜ್ಯದ ವಿರೋಧ ಪಕ್ಷ ನಾಯಕನಾಗಲಿಕ್ಕೆ ನನಗೆ ಅವಕಾಶಗಳಾಯಿತು. ತುಂಬ ಜನರಿಗೂ ಶ್ರೀನಿವಾಸ ಪೂಜಾರಿ ವಿರೋಧ ಪಕ್ಷ ನಾಯಕನಾಗಿದ್ದಾಗ, ಕ್ಯಾಬಿನೆಟ್ ಇರುವಾಗ ಮತ್ತೆ ಪಾರ್ಲಿಮೆಂಟಿಗೆ ನಿಂತದ್ದು ಯಾಕೆ ಅಂತ ಪ್ರಶ್ನೆ ಮಾಡುವವರು ಇದ್ದಾರೆ. ಅವ್ರ ಪ್ರಶ್ನೆಗೆ ಅರ್ಥವೂ ಇದೆ, ಇಲ್ಲ ಅಂತ ನಾನು ಹೇಳಿಲ್ಲ. ಆದರೆ ನನಗಿಂತ ಹಿರಿಯರು ಇಲ್ಲ, ಬೇರೆ ಬೇರೆ ಕಾರಣಕ್ಕೆ ಈ ಸರ್ತಿ ನೀನು ನಿಲ್ಲೇಬೇಕು ಅಂತ ಸೂಚನೆ ಕೊಟ್ಟಾಗ ಸಾಮಾನ್ಯ ರಾಜಕಾರಣದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂಥ ನಮಗೆ ಅನಿವಾರ್ಯ ಆಗಿಬಿಡುತ್ತೆ. ಆ ಕಾರಣಕ್ಕೆ ಪಾರ್ಟಿಯ ಸೂಚನೆ ಮೇರೆಗೆ ಪಾರ್ಲಿಮೆಂಟಿಗೆ ಸ್ಪರ್ಧೆಯಾದೆ. ನಾನು ಸ್ಪರ್ಧೆಯಾದಾಗ ಅನೇಕ ಸಮಸ್ಯೆಗಳು ಬಂದಿತ್ತು. ಶ್ರೀನಿವಾಸ ಪೂಜಾರಿಗೆ ಎಜುಕೇಷನ್ ಕಡಿಮೆ ಅಂತ ಹೇಳಿದವರು ಇದ್ದರು, ಇಲ್ಲ ಅಂತ ನಾನು ಹೇಳಿಲ್ಲ, ಹೌದು ಸತ್ಯ ಇದೆ ಅದು. ಅಲ್ಲಿಂದ ಪ್ರಾರಂಭವಾಗಿ ಅನೇಕ ಸಮಸ್ಯೆಗಳ ನಡುವೆಯೂ ಕೂಡ ಬಹಳ ದೊಡ್ಡ ಅಂತರದಲ್ಲಿ ಎಲ್ಲರೂ ಒಟ್ಟಾಗಿ ಒಂದಾಗಿ ನನಗೆ ಶುಭ ಹಾರೈಸಿ ಗೆಲ್ಲಿಸಿದ್ದೀರಿ ಅನ್ನುವ ಕಾರಣಕ್ಕೆ ನನಗೆ ಓಟು ಕೊಟ್ಟು ಗೆಲ್ಲಿಸಿರುವಂಥ ಪ್ರತಿಯೊಬ್ಬ ಮತದಾರರಿಗೂ ಕೂಡ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳಬೇಕು. ನನಗೆ 3 ಸಾರಿ ಮಂತ್ರಿ ಆದಾಗ, 2 ಸಾರಿ ವಿರೋಧ ಪಕ್ಷ ನಾಯಕನಾದಾಗ ನನಗಾಗಿರುವಂಥ ವೈಯಕ್ತಿಕ ಅನುಭವ ಏನಂತ ಹೇಳಿದರೆ, ಇಡೀ ಕರ್ನಾಟಕದಲ್ಲಿ ವಿಶಾಲವಾದಂಥ ಸಮಾಜದ ಅನೇಕ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಅವಕಾಶಗಳಾಯಿತು. RJ ಮಟ್ಟಿ ಅಂತ ಹೇಳಿದ್ರು, ಅಲ್ಲ RJ ಮಟ್ಟಿ ಅಂತ ಹೇಳಿದ್ರು ಬಿಲ್ಲವ ಸಂಘ. ಅವ್ರನ್ನ ನೋಡಬೇಕಾದ್ರೆ ಸಂಘದಲ್ಲೇ ನೋಡಬೇಕು. ಭಾಳ ದೊಡ್ಡ ಮನುಷ್ಯ, ಯಾವುದೋ ಒಂದು ನಿವೃತ್ತ ಬ್ಯಾಂಕ್ ಮ್ಯಾನೇಜರು, ಈ ರತ್ನಾಕರಾಗಿ ಏನೋ ಆಗಿದ್ರು. ಬೆಳಗಿಂದ ಸಂಜೆವರೆಗೂ ಕೂಡ ಸಂಘ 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 ಅಂತಲೇ ಕಟ್ಟಿದವರು. ಅದರ ಪರಿಣಾಮ ಏನಾಯ್ತಂದರೆ, RJ ಮಟ್ಟಿಯ ನಿಸ್ವಾರ್ಥ ಸೇವೆ ಅನ್ನೋದು ಇವತ್ತು ಕೂಡ ಜೀವನ ಪರ್ಯಂತ ಉಡುಪಿಯಲ್ಲಿ ಉಳಿದುಬಿಟ್ಟಿದೆ. ಈ ಸಂಘಟನೆ ಮಾಡುವವರೆಲ್ಲರೂ ಕೂಡ ಆ ಶ್ರಮದ ದುಡಿಮೆ ಇದೆಯಲ್ಲ, ಇವತ್ತು ಈ ಕಟ್ಟಡ ಕಟ್ಟಲಿಕ್ಕೆ ಸುರೇಶ್ ಪೂಜಾರ್ ಅಂತವ್ರನ್ನೆಲ್ಲ ನಾವು ಯಾಕೆ ನೆನಪು ಮಾಡ್ಕೊಳ್ತೇವೆ ಅಂದರೆ, ಜಯಸುವರ್ಣರನ್ನು ಯಾಕೆ ನೆನಪು ಮಾಡ್ಕೊಳ್ತೇವೆ ಅಂದರೆ, ಜಯಸುವರ್ಣರು ಇವತ್ತು ಇಲ್ಲದೇ ಇರ್ಬೋದು, ಅವ್ರು ಕಟ್ಟಿರುವಂಥ ಭಾರತ್ ಬ್ಯಾಂಕ್ ಇದೆಯಲ್ಲ, ಹೆಚ್ಚು ಕಡಿಮೆ 100-150 ಬ್ರಾಂಚ್ಗಳಾಗಿರ್ಬೋದು ಏನೋ, ಸಾವಿರಾರು ಮಕ್ಕಳಿಗೆ ಕೆಲಸ ಸಿಕ್ಕಿರ್ಬೋದು ಏನೋ. ಆ ಕಟ್ಟಿ ಹೋದಂಥ ಸಂಸ್ಥೆ ಶಾಶ್ವತವಾಗಿ ಜೀವನ ಪರ್ಯಂತ ಅಲ್ಲ, ಇಡೀ ಬದುಕಿರುವವರೆಗೆ ಇರ್ಬಿಡುತ್ತೆ, ಪ್ರಪಂಚ ಇರುವವರೆಗೆ ಇದ್ದು ಬಿಡುತ್ತೆ ಅನ್ನುವಂಥ ಮಟ್ಟಕ್ಕೆ ಇವತ್ತು ಬಂದುಬಿಡ್ತೇವೆ. ಜನಾರ್ದನ ಪೂಜಾರಿ ಅವರು ಸಾಲ ಕೊಟ್ಟಿದ್ದು ಈಗಿನ ಯಾವ ಪೀಳಿಗೆಗೂ ಗೊತ್ತಿಲ್ಲ. ಒಂದು ಕಾಲದಲ್ಲಿ ಜನಾರ್ದನ ಪೂಜಾರಿಯವರು ಕೇಂದ್ರ ಸಚಿವರಾದಾಗ 100 ರೂಪಾಯಿ ನೋಡಿಲ್ಲ. ನನ್ನಮ್ಮ 100 ರೂಪಾಯಿ ನೋಡಿದ್ದೆ ಜನಾರ್ದನ ಪೂಜಾರಿಯವರ ಸಾಲ ಮೇಳದಲ್ಲಿ 1,500 ರೂಪಾಯಿ ಸಾಲ ತಗೊಂಡಾಗ. ತುಂಬ ಜನರಿಗೆ ಏನಾಗಿದೆ, ಹಿಂದಿನ ಇತಿಹಾಸಗಳು ನಮ್ಗೆ ಯಾರಿಗೂ ನೆನಪಿಲ್ಲ, ಹಿಂದೆ ಪಟ್ಟಿರುವಂಥ ಕಷ್ಟ ನಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನುವಂಥ ಮಟ್ಟಕ್ಕೆ ಇವತ್ತು ನಮ್ಮ ಹೊಸ ಪೀಳಿಗೆ ಬಂದುಬಿಟ್ಟಿದೆ. ಹಾಗಾಗಿ ಈ ಸಮಾಜ ಕಟ್ಟುವ ಸಂದರ್ಭದಲ್ಲಿ ಸ್ವಾರ್ಥರಹಿತವಾದಂಥ ಯೋಚನೆ ಮತ್ತು ಚಿಂತನೆಗೆ ಹೆಚ್ಚು ಒತ್ತನ್ನು ಕೊಡಬೇಕಾದಂಥ ಅವಶ್ಯಕತೆಗಳಿದೆ ಅಂತ ನನಗನ್ಸುತ್ತೆ. ಅನೇಕ ಸಂದರ್ಭದಲ್ಲಿ ನನ್ನ ತಿರುಗಾಟದ ಅನುಭವದಲ್ಲಿ ಕೆಲವನ್ನು ಅರ್ಥ ಮಾಡಿಕೊಂಡಿದ್ದೆ, ಕೆಲವನ್ನು ಯೋಚನೆ ಮಾಡಿದ್ದೆ. ಒಂದಷ್ಟು ಶಕ್ತಿಯಿಂದ ಕೆಲಸ ಮಾಡಬೇಕಾದಂಥ ಅವಶ್ಯಕತೆಗಳನ್ನು ನಾವೆಲ್ಲರೂ ನೆನಪು ಮಾಡಿಕೊಂಡಿರುವಾಗ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕರೆದಿದ್ದೀರಿ. ನಾನು ಒಂದೆರಡು ಕೆಲಸಗಳನ್ನು ಮಾಡಿದ್ದೆ ನನ್ನ ಅಧಿಕಾರದ ಅವಧಿಯಲ್ಲಿ. ಅಂಥ ಸಂದರ್ಭದಲ್ಲಿ ಸವಾಲುಗಳು ಬಂತು, ಸಮಸ್ಯೆಗಳು ಬಂತು. ಇದೆಲ್ಲವನ್ನು ದೇವರ ಶಕ್ತಿಯಿಂದ, ನಿಮ್ಮೆಲ್ಲರ ಶುಭಾಶೀರ್ವಾದದಿಂದ ದಾಟಿ ಭಾರತ ದೇಶದ ಸಂಸತ್ತನ್ನು ಪ್ರವೇಶ ಮಾಡಲಿಕ್ಕೆ ನನ್ನಂಥ ಸಾಮಾನ್ಯ ಹುಡುಗನಿಗೆ ಸಾಧ್ಯವಾದದ್ದೇ ಶ್ರೀದೇವರ ನಾರಾಯಣ ಗುರುಗಳ ಆಶೀರ್ವಾದ ಅಂತ ತಿಳ್ಕೊಂಡು ಕೆಲಸಗಳನ್ನು ಮಾಡಬೇಕು ಅಂತನ್ಸುತ್ತೆ. ಮೊನ್ನೆ ನನ್ನೂರಿನ ಗ್ರಾಮ ಪಂಚಾಯತ್ ಸದಸ್ಯನಾದಂಥ ಕೋಟ ಶ್ರೀನಿವಾಸ ಪೂಜಾರಿ ಭಾರತದ ಪರಮೋಚ್ಚ ಸದನವಾಗಿರುವಂಥ ಪಾರ್ಲಿಮೆಂಟಿನಲ್ಲಿ ಹೆಜ್ಜೆ ಇಟ್ಟು ಮುಂದೆ ಹೋಗುವಾಗ ನನ್ನೂರಿನ ಎಲ್ಲ ದೈವ ದೇವರುಗಳನ್ನು ನೆನಪು ಮಾಡಿಕೊಂಡಿದ್ದೆ. ಆದರ್ಶ ಅಂತ ನಾವೆಲ್ಲ ತಿಳ್ಕೊಂಡಂಥ, ಸಹಜವಾಗಿ ಪ್ರಜಾಪ್ರಭುತ್ವದಲ್ಲಿ ಅಭಿಪ್ರಾಯ ಭೇದಗಳಿರ್ಬೋದು, ಆದರ್ಶ ಅಂತ ನಾನು ತಿಳ್ಕೊಂಡಿರುವಂಥ ನರೇಂದ್ರ ಮೋದಿಯವರು ಅವರ ಹಿಂದಿನ ಒಂದೆರಡು ಸೀಟುಗಳ ಕೆಳಗೆ ನಾನು ಕೂತ್ಕೊಂಡಾಗ ನನ್ನಲ್ಲಿ ಒಂದು ರೀತಿಯ ತೃಪ್ತಿ, ಸಮಾಧಾನ ಮತ್ತು ಸಾರ್ಥಕತೆಯ ಭಾವನೆಗಳು, ಜೀವನದ ಸಾರ್ಥಕತೆಯ ಭಾವನೆಗಳು ಬಂದದ್ದನ್ನು ಅತ್ಯಂತ ಭಾವುಕತೆಯಿಂದ ನೆನಪು ಮಾಡಿಕೊಂಡು ಈ ಸಂದರ್ಭದಲ್ಲಿ ಪ್ರೀತಿಯಿಂದ ಕರೆದು ನಿನಗೆ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿದ್ದೀರಿ. ನಿಮ್ಮ ಒಳ್ಳೆಯ ಮಾತುಗಳು, ನಿಮ್ಮ ಶುಭ ಹಾರೈಕೆಗಳು ಎಲ್ಲರೂ ಒಟ್ಟಾಗಿ ನನಗೆ ನನ್ನ ಜೀವನಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿರುವುದನ್ನು ಅತ್ಯಂತ ಪ್ರೀತಿಯಿಂದ ನೆನಪು ಮಾಡಿಕೊಳ್ತಾ, ಕುಂದಾಪುರ ಬಿಲ್ಲವ ಸಂಘ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾದರಿ ಸಂಘ ಆಗಬೇಕು ಅನ್ನುವಂಥ ಶ್ರಮಕ್ಕೆ ನನ್ನ ಮಿತಿಯೊಳಗಿನ ಎಲ್ಲ ಸಹಕಾರಗಳನ್ನು ಕೊಡ್ತೇನೆ ಅನ್ನುವಂಥ
ನಿಮ್ಮ ಸೇವೆಗೆ ನಾನು ಆಭಾರಿಯಾಗಿದ್ದೇನೆ. ಅದನ್ನು ಸಮಾಜದ ಎಲ್ಲ ವಿದ್ಯಾರ್ಥಿಗಳು ಉಪಯೋಗಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ. ನಮ್ಮ ಸಮಾಜ ಅತ್ಯಂತ ಹಿಂದುಳಿದ ಸಮಾಜ. ಆದರೆ ನಾವು ನಾಯಕತ್ವದಲ್ಲಿ ಕೊರತೆ ಇಲ್ಲ ನಮಗೆ. ಧಾರ್ಮಿಕವಾಗಲಿ ಅಥವಾ ಒಂದು ರಾಜ್ಯ ರಾಷ್ಟ್ರದ ರಕ್ಷಣೆ ವಿಚಾರ ಬಂದಾಗ ಯಾವುದೇ ರೀತಿಯ ನಮ್ಮ ತೊಂದರೆ ಆದಾಗ ಫಸ್ಟು ಮೈ ಕೊಡುವುದೇ ನಮ್ಮ ಸಮಾಜದ ಯುವಕರು. ಧರ್ಮದ ವಿಷಯ ಬಂದಾಗಲೂ ನಮ್ಮರೇ ಮೈ ಕೊಡೋದು. ನೀರು ಮತ್ತೊಂದು ನೆಲ ಜಲ ರಾಜ್ಯಕ್ಕೆ ಕಷ್ಟ ಬಂದಾಗಲೂ ನಮ್ಮ ಸಮಾಜದ ನಾಯಕರೇ ತಲೆ ಇದನ್ನು ಕೊಡೋದು. ಯಾಕಂದರೆ ಆ ಹೋರಾಟದ ಗುಣ ನಮ್ಮ ಸಮಾಜದಲ್ಲಿದೆ. ಅದನ್ನು ನಮಗೆ ನಾರಾಯಣ ಗುರುಗಳು ಕಲಿಸ್ಕೊಟ್ಟಿದ್ದಾರೆ.
ನಮ್ಮ ಹಿರಿಯರು ಸುಮಾರು 74 ವರ್ಷದ ಹಿಂದೆ ಕುಂದಾಪುರ ತಾಲೂಕು ಬಿಲ್ಲವ ಸಮಾಜವನ್ನು ಕಟ್ಟಿದರು. ಇವಾಗ ಅದಕ್ಕೆ 75, ಮುಂದಿನ ವರ್ಷ 75 ವರ್ಷದ ಸಂಭ್ರಮ. ವಿದ್ಯಾರ್ಥಿ ವೇತನವನ್ನು ನಮ್ಮ ಸುರೇಶ್ ಎಚ್ ಪೂಜಾರಿ ಅವರ ನೇತೃತ್ವದಲ್ಲಿ 31 ವರ್ಷಗಳ ಕಾಲ ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಇದೀಗ 32ನೇ ವರ್ಷ. ಆರ್ಥಿಕವಾಗಿ ಕಷ್ಟ ಆದ್ದರಿಂದ ಇದರಲ್ಲಿ ಹೆಚ್ಚಿನ ಮಕ್ಕಳಿಗೆ ವಿದ್ಯಾರ್ಥಿ ಸಹಾಯಧನವನ್ನು ಕೊಡಲಿಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ವಿದ್ಯಾರ್ಥಿಗಳ ಹತ್ರ ನಾನು ಕ್ಷಮಾಪಣೆಯನ್ನು ಕೇಳ್ತಾ ಇದ್ದೀನಿ. ಕಾರಣಗಳು, ನೀವು 90-95% ಮಾರ್ಕ್ ತೆಗೆದಾಗ ನಿಮ್ಮನ್ನು ಗುರುತಿಸದೇ ಇದ್ದರೆ ಸಮಾಜ ಸಂಘಟನೆ ಇದ್ದು ಪ್ರಯೋಜನ ಇಲ್ಲ. ಆದ್ದರಿಂದ ಸರಳವಾಗಿ ನಿಮ್ಮನ್ನು ಗುರುತಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ಸಾರಿ ವಿದ್ಯಾರ್ಥಿ ವೇತನ ಕಾರ್ಯಕ್ರಮವನ್ನೇ ಮಾಡೋದೇ ಬೇಡ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಒಂದು ದಿವಸ ಬೆಳಿಗ್ಗೆ 8 ಗಂಟೆಗೆ ನಮ್ಮ ಬೆಳವೆ ಉದಯ್ ಪೂಜಾರರು ಫೋನ್ ಮಾಡಿದರು, ಅಶೋಕಣ್ಣ ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ, ಮೊದಲಿಂದ ಮಾಡ್ಕೊಬಂದ ಈ ಕಾರ್ಯಕ್ರಮವನ್ನು ನಿಮ್ಮ ಪೀರಿಯಡಲ್ಲಿ ನಿಲ್ಲಿಸೋದು ಬೇಡ, ನಾವು ಆದಷ್ಟು ಸಹಾಯವನ್ನು ಮಾಡ್ತೀನಿ ಅಂತ ಹೇಳಿದರು. ಆಯಿತು ಅಂತ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹೊರಟ್ವಿ. ನಮ್ಮ ಸಮಾಜದ ಹೆಮ್ಮೆ ಲೋಕಸಭಾ ಸದಸ್ಯರಾದ ಕೋಟಾ ಶ್ರೀನಿವಾಸ ಪೂಜಾರಿ ಅವರನ್ನ ಇದೇ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಸನ್ಮಾನ ಮಾಡಬೇಕು ಅಂತ ಹೇಳಿ ನಮ್ಮ ಆಡಳಿತ ಮಂಡಳಿಯವರು ತೀರ್ಮಾನ ಮಾಡಿದ್ವಿ. ಆದ್ದರಿಂದ ಈ ದಿನ ಅವರಿಗೆ ಸರಳವಾಗಿ ಸಂತೋಷದಿಂದ ಸನ್ಮಾನ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕಾಗಿ ತಮಗೆಲ್ಲರಿಗೂ ನಾನು ವಂದಿಸ್ತಾ ಇದ್ದೇನೆ. ಗೌರವಾನ್ವಿತರೇ, ವೇದಿಕೆಯಲ್ಲಿ ಶ್ರೀನಿವಾಸ ಪೂಜಾರಿ ಹೇಳಿದರು, ನಮ್ಮ ಸತೀಶ್ ಅಣ್ಣ ಅವರು ಹೇಳಿದರು ಸಂಘಟನೆಯ ಬಗ್ಗೆ. ಸಂಘಟನೆ ಅನ್ನೋದು ನಾವು ಬಂದು ಎಣಿಸ್ಕೊಂಡಷ್ಟು ಸುಲಭ ಅಲ್ಲ. ನಾನೀಗ 3 ವರ್ಷದಿಂದ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಅಧ್ಯಕ್ಷನಾಗಿ ಮುಂದುವರಿತಾ ಇದ್ದೇನೆ. ನನಗೂ ಗೊತ್ತಾಗಿದೆ, ನಾನು ಬಂದಾಗ ಎಷ್ಟು ಖುಷಿಯಿಂದ ಸಂಘಟನೆ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೀನೋ ಅಷ್ಟು ಸುಲಭ ಅಲ್ಲ. ಕಾರಣ, ನಮ್ಮ ಸಮಾಜ ದೊಡ್ಡ ಸಂಖ್ಯೆಯಲ್ಲಿದ್ದರೂ ಸಹ ನಾವು ಎಣಿಸಿದಷ್ಟು ಆರ್ಥಿಕವಾಗಿ ಸಬಲರಾಗಿಲ್ಲ ಇನ್ನು. ನಾನು ವಿದ್ಯಾರ್ಥಿ ವೇತನಕ್ಕೆ ಸಹಾಯಧನವನ್ನು ಕೇಳಲಿಕ್ಕೆ ಹೋದಾಗ ಒಂದು 8-10 ಜನ ಮಾತ್ರ ಪ್ರೀತಿಯಿಂದ ಕೊಡ್ತಾರೆ. ಕೆಲವರಿಗೆ ಕೊಡಲಿಕ್ಕೆ ಮನಸ್ಸಿದೆ, ಆದರೂ ಕೊಡಲಿಕ್ಕೆ ಆರ್ಥಿಕ ಪರಿಸ್ಥಿತಿ ಕಷ್ಟ ಇರುತ್ತೆ. ಆದ್ದರಿಂದ ನಮ್ಮ ಚಿಂತನೆ ಇದೆ, ಮುಂದಿನ ದಿನಗಳಲ್ಲಿ ವಿದ್ಯೆಯಿಂದ ಮಾತ್ರ ಈ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಅನ್ನೋದು ತೀರ್ಮಾನ ಮಾಡಿ ನಮ್ಮ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣದ ತರಬೇತಿಯನ್ನು ಕೊಡಬೇಕು. ನಮ್ಮ ಮಕ್ಕಳು ಸಹ ಬೇರೆಯ ಮುಂದುವರಿದ ಜಾತಿ ಹಾಗೆ ಮಕ್ಕಳು ಸರ್ಕಾರಿ ನೌಕರಿಯನ್ನು ಪಡಬೇಕು. ನಮ್ಮ ಸಮಾಜದ ಮಕ್ಕಳು ಡಾಕ್ಟ್ರು, ಇಂಜಿನಿಯರ್ ಆಗಬೇಕು. ನಮ್ಮ ಸಮಾಜದ ಮಕ್ಕಳು ರಾಜ್ಯದ ಸರ್ಕಾರಿ ನೌಕರ ದೊಡ್ಡ ಮಟ್ಟದಲ್ಲಿ IAS, KAS ಆಗಬೇಕು ಅನ್ನೋ ಚಿಂತನೆಯಿಂದ ಮುಂದಿನ ವರ್ಷದಿಂದ ನಮ್ಮ ಮಕ್ಕಳಿಗೆ ನಿಮ್ಮ KAS, IAS ತರಬೇತಿ ಶಾಲೆಯನ್ನು ತರಗತಿಯನ್ನು ಮಾಡ್ತೀವಿ ಅನ್ನೋ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ.
ಬಂಧುಗಳೇ, ನಮ್ಮ ವಿದ್ಯಾರ್ಥಿಗಳು, ನಾನು ಹೋಗಿದ್ದೆ ಮಧೂರ್, ಜಡ್ಕಲ್, ತೊಂಬಟ್ಟು ಆ ಸೈಡೆಲ್ಲ ಹೋಗಿದ್ದೇನೆ. ಬೆಳಿಗ್ಗೆ 6 ಗಂಟೆಗೆ ಮನೆ ಬಿಡಬೇಕು, ಕುಂದಾಪುರ ಬರುವಾಗ 9 ಗಂಟೆ ಆಗಬೇಕು. ಅಲ್ಲಿ ಸಮೇತ ಮನೆಯಿಂದ ಬಿಟ್ಟಾಗ ಕಾಲ್ದಾರಿಯಲ್ಲಿ, ಕಾಡ್ದಾರಿಯಲ್ಲಿ ಬರಬೇಕು. ಆವಾಗ ಅವ್ರಿಗೆ ಕಷ್ಟ ಆಗುತ್ತೆ. ಇಲ್ಲಿ ಸ್ಕೂಲ್ ಬಿಟ್ಟು ಕೂಡಲೇ ಮತ್ತೆ ಪುನಃ ಹೋಗಬೇಕು. ಅವರ ತಂದೆ ತಾಯಿಗಳು ಆ ಮಕ್ಕಳನ್ನು ಕರೆದುಕೊಂಡು ಹೋಗ್ಲಿಕ್ಕೆ ರಸ್ತೆ ಹತ್ರ ನಿಂತ್ಕೋಬೇಕು. ಇದು ಕಷ್ಟವನ್ನು ನಾನು ಅರಿತಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಪೇಪರ್ನಲ್ಲಿ ಸಮೇತ ಆ ವಿಷಯ ಬಂತು. ನಾನು 3 ವರ್ಷದ ಹಿಂದೆಯೇ ಇದರ ಚಿಂತನೆಯನ್ನು ಮಾಡಿತ್ತು. ಸಮಾಜದ ಹಿರಿಯರೆಲ್ಲರಿದ್ದೀರಿ, ಸಮಾಜದ ಉದ್ಯಮಿಗಳಿದ್ದೀರಿ, ನನ್ನೊಂದು ಪ್ರಾರ್ಥನೆ ಇದೆ. ಹಳ್ಳಿಯಿಂದ ಬರತಕ್ಕಂಥ ಮಕ್ಕಳಿಗೆ ಅವರ ವಿದ್ಯೆಗೆ ಅನುಕೂಲ ಆಗಲಿ ಅಂತೇಳಿ ನಾವೊಂದು ಹಾಸ್ಟೆಲನ್ನು ರೆಡಿ ಮಾಡಬೇಕು. ಆ ಮಕ್ಕಳು ಕುಂದಾಪುರಕ್ಕೆ ಹೋಗಲಿ, ಉಡುಪಿಗೆ ಹೋಗಲಿ, ಮಂಗಳೂರಿಗೆ ಹೋಗಲಿ, ಕುಂದಾಪುರ ಪೇಟೆಯಲ್ಲಿ ಅವರಿಗೆ ಅದು ಸರಿಯಾದ ಹಾಸ್ಟೆಲ್ ವ್ಯವಸ್ಥೆ ಇದ್ದರೆ ನಮ್ಮ ಮಕ್ಕಳ ವಿದ್ಯಾರ್ಥಿ ಜೀವನ ಮುಂದುವರಿಯುತ್ತೆ ಅನ್ನೋದು ಭಾವನೆ ನನ್ನದು. ಗೌರವಾನ್ವಿತರೇ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ ಜಾತಿ ಗಣತಿ ಆಯಿತು. ಬಿಲ್ಲವರು 8 ಲಕ್ಷ ಇದ್ದರು, 10 ಲಕ್ಷ ಇದ್ದರು, 15 ಲಕ್ಷ ಇದೆ ಅಂತ ಪೇಪರ್ನೆಲ್ಲ ಬರ್ತಾ ಇರುತ್ತೆ. ನನ್ನೊಂದು ಮನವಿ ಇದೆ ಸಮಾಜದ ನಾಯಕರ ಹತ್ರ. ನಮ್ಮ ಕುಂದಾಪುರ ಬಿಲ್ಲವ ಸಂಘದ ಕಾರ್ಯವ್ಯಾಪ್ತಿ 2 ವಿಧಾನಸಭಾ ಕ್ಷೇತ್ರ. ಕಳೆದ ಆಡಳಿತ ಮಂಡಳಿ ಸಭೆಯಲ್ಲಿ ನಾವು ಈ ವಿಷಯವನ್ನು ಚರ್ಚೆ ಮಾಡಿದ್ದೀವಿ. 2 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಮ್ಮ ಸಮಾಜದ ಜನಸಂಖ್ಯೆ ಎಷ್ಟು, ಅವರ ಪರಿಸ್ಥಿತಿ ಏನಾಗಿದೆ ಅನ್ನುವುದನ್ನು ಸಮೀಕ್ಷೆಯ ಮೂಲಕ ತಿಳಿಬೇಕು. ಅದಕ್ಕೋಸ್ಕರ ನಮ್ಮ ಆಡಳಿತ ಮಂಡಳಿಯ ನೇತೃತ್ವದಲ್ಲಿ ಕಮಿಟಿಯನ್ನು ರಚನೆ ಮಾಡಿ 6 ತಿಂಗಳೊಳಗೆ ಕುಂದಾಪುರ ಮತ್ತು ಬೈಂದೂರು ತಾಲೂಕಿನ ನಮ್ಮ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ಪುಸ್ತಕದ ಮುಖೇನ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ತುಂಬ ಖುಷಿಯಾಗಿದೆ. ನಮ್ಮ ಸಮಾಜದ ಒಬ್ಬರು MP ಆದಾಗ ಸಮಾಜಕ್ಕೆ ಹೆಮ್ಮೆ. ಆ ಖುಷಿ ನಮಗಿವತ್ತು ಮತ್ತೂ ಆಗಿದೆ. ಯಾಕಂದರೆ ಸರಳ ಸಜ್ಜನಿಕೆಯಿಂದ ಇರುವ ಶ್ರೀನಿವಾಸ್ ಪೂಜಾರರು ನಮ್ಮ ಸಮಾಜದ ಹೆಮ್ಮೆ. ಅದೇ ರೀತಿ ಅವರು ಈ ಎಲ್ಲ ಸಮುದಾಯವನ್ನು ಪ್ರೀತಿ ವಿಶ್ವಾಸದಿಂದ ಹೋದ್ರಿಂದಲೇ ಅವರಿಗೆ ಜಯ ಸಿಕ್ಕಿದೆ ಅನ್ನೋ ಭಾವನೆ ನನ್ನದು. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರಿಯಲಿ ಅನ್ನೋ ಭಾವನೆ ನನ್ನದು. ಸಮಾಜದ ಸಂಘಟನೆ ಬೇಕು. ನಮಗೆ ಸರ್ಕಾರದಿಂದ ಸಿಗತಕ್ಕಂಥ ಸೌಲಭ್ಯವನ್ನು ನಮ್ಮ ಪಡೆಯಲು ಖಂಡಿತವಾಗೂ ಸಮಾಜದ ಸಂಘಟನೆ ಬೇಕು. ಇವಾಗ ಹಳ್ಳಿ ಸೈಡಿಂದ ಸುಮಾರು ಜನ ಅಧ್ಯಕ್ಷರು ಬಂದಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ಮನವಿ ಅಂತ ಹೇಳಿದರೆ, ನಮ್ಮ ಏನು ಕುಂದಾಪುರ ಬಿಲ್ಲವ ಸಂಘದ ಆಡಳಿತ ಕಮಿಟಿಯಲ್ಲಿ ನಿಮ್ಮ ಗ್ರಾಮಕ್ಕೆ ಬಂದಾಗ ನೀವು ಪೂರ್ಣ ಸಹಕಾರವನ್ನು ಕೊಟ್ಟು ನಿಮ್ಮ ನಿಮ್ಮ ಗ್ರಾಮದಲ್ಲಿರುವ ನಮ್ಮವರ ಪೂರ್ಣ ವಿಳಾಸ, ಊರಿಂದ ಹೊರಗಡೆ ಇರತಕ್ಕಂಥ ವ್ಯಕ್ತಿಗಳ ಪೂರ್ಣ ಮಾಹಿತಿಯನ್ನು ಒದಗಿಸಿಕೊಡಬೇಕು ಅನ್ನುವ ಮನವಿಯನ್ನು ಸಹ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಬಂಧುಗಳೇ, ಪ್ರತಿ ಹಳ್ಳಿಯಲ್ಲೂ ನಮ್ಮ ಸಂಘಟನೆ ಇದೆ. ಆ ಸಂಘಟನೆ ಕೆಲವೊಂದು ತುಂಬ ಚುರುಕಾಗಿದೆ, ಮತ್ತೊಬ್ಬರು ಕೆಲವು ನಿಷ್ಕ್ರಿಯವಾಗಿದೆ. ದಯವಿಟ್ಟು ನಿಮ್ಮ ನಿಮ್ಮ ಗ್ರಾಮದಲ್ಲಿ ತಿಂಗಳಿಗೆ ಒಮ್ಮೆ ಆರು 10 ಜನರದು ಕೂತ್ಕೊಂಡು ಚರ್ಚೆ ಮಾಡಿ, ಸಮಾಜದ ಸ್ಥಿತಿಗತಿಗಳನ್ನು ಚರ್ಚೆ ಮಾಡಿದಾಗ ಮಾತ್ರ ಆ ಸಮಾಜದ ಸಂಘಟನೆ ತಾಲೂಕು ಮಟ್ಟದಲ್ಲಿ ಬಲ ಆಗುತ್ತೆ. ಯಾಕಂತೇಳಿದರೆ ಕುಂದಾಪುರ ತಾಲೂಕಿನ ಬಿಲ್ಲವ ಸಂಘ ಬಂದು ಹಳ್ಳಿಯಲ್ಲಿ ಸಂಘಟನೆ ಮಾಡಲಿಕ್ಕಾಗಲ್ಲ. ನೀವು ಅಲ್ಲಿ ಕುಳಿತು ನಿಮ್ಮ ಸಂಘಟನೆಯ ರೂಪರೇಷನ್ ಹೇಳಿದಾಗ ನಮ್ಮದು ಟೀಮು ಸಮೇತ ನಿಮ್ಮ ಜೊತೆಗೆ ಸೇರಿ ನಿಮ್ಮ ಗ್ರಾಮದಲ್ಲಿಯೂ ಸಮೇತ ಉತ್ತಮ ಸಂಘಟನೆ ಆಗಲಿಕ್ಕೆ ಸಾಧ್ಯ ಅನ್ನೋ ಭಾವನೆ ನನ್ನದು. ಮತ್ತೇನು ಜಾಸ್ತಿ ಮಾತಾಡಲ್ಲ, ಯಾಕಂದರೆ ಸಮಯ ಆಗಿದೆ. ನಿಮ್ಮೆಲ್ಲರ ಪ್ರೀತಿ, ಗೌರವ, ವಿಶ್ವಾಸ ಬಿಲ್ಲವ ಸಂಘದ ಮೇಲಿರಲಿ. ಆರ್ಥಿಕವಾಗಿ ಕಷ್ಟ ಇದೆ, ನಿಮ್ಮ ಮನೆಯಲ್ಲಿ ನಡೀತಕ್ಕಂಥ ಶುಭ ಕಾರ್ಯಕ್ರಮಗಳಿಗೆ ಕುಂದಾಪುರ ಬಿಲ್ಲವ ಸಂಘವನ್ನು ವಿಚಾರಿಸಿ 2 ಹಾಲ್ಗಳಿದ್ದಾವೆ, ಇದರ ಪ್ರಯೋಜನವನ್ನು ನೀವು ಪಡೆಯಿರಿ. ಅದರಲ್ಲಿ ಉಳಿತಕ್ಕಂಥ 10 ರೂಪಾಯಿಯನ್ನು ಸಮೇತ ಇಲ್ಲಿ ಯಾರು ಯಾರು ದುರುಪಯೋಗ ಮಾಡೋದಿಲ್ಲ. ಅದು ಸಮಾಜದ ವಿದ್ಯಾರ್ಥಿಗಳಿಗಾಗಿ, ಸಮಾಜಕ್ಕೆ ಉಪಯೋಗ ಆಗುತ್ತೆ ಅನ್ನೋ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ. ಬಂಧುಗಳೇ, ವಿದ್ಯಾರ್ಥಿಗಳೇ, ಬೆಳಿಗ್ಗೆಯಿಂದ ಬಂದಿದ್ರಿ, ನಿಮಗೆಲ್ಲರಿಗೂ ಸಮೇತ ಶ್ರೀ ಸಿದ್ಧಿವಿನಾಯಕ ನಾರಾಯಣ ಗುರುಗಳು ಸುಖ ಸಂತೋಷವನ್ನು ನೀಡಲಿ, ನಿಮ್ಮ ವಿದ್ಯಾರ್ಥಿ ಜೀವನ ಇನ್ನಷ್ಟು ಫಲಪ್ರದವಾಗಲಿ, ಸಮಾಜದ ಬಗ್ಗೆ ಪ್ರೀತಿ ವಿಶ್ವಾಸವು ಹೀಗೆ ಮುಂದುವರಿಲಿ ಅಂತ ಹೇಳಿ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಗುರುದೇವ್.